ನೀವು ಜೀವನನ ನರಳುತ್ತಿಲ್ಲ, ನೆನಪುಗಳನ್ನು ನರಳುತ್ತಿದ್ದೀರಿ. ಜೀವನಕ್ಕೆ ಮರೆಯೋದೇ ಉತ್ತರವಾಗಿದ್ರೆ ಬಹುತೇಕ ನೆನಪುಗಳನ್ನು ಹಿಡಿದಿಡುವ ಮೆದುಳಿನ ಭಾಗನ ತೆಗಿಬಹುದು. ಅಹಿತವಾದದ್ದು ನಡೆದಾಗ ವಿವೇಕಿಯಾಗುತ್ತೀರೋ ಘಾಸಿಗೊಳಗಾಗ್ತಿರೋ ಅನ್ನೋದು ನಿಮ್ಮ ಆಯ್ಕೆ. ಘಾಸಿಯಾಗೋದನ್ನು ಆರಿಸ್ಕೊಂಡು ಆಮೇಲೆ ಗಾಯನ ಮರೆಯೋಕೆ ನೋಡ್ತೀರಿ.
ನನಗೆ ಮೋಸ ಮಾಡಿ ನೋವುಂಟುಮಾಡಿದವರನ್ನು ಮರೆತು ಜೀವನದಲ್ಲಿ ಮುಂದೆ ಸಾಗೋದು ಹೇಗೆ?
ನಾನು ಮೈಸೂರು ನಗರಕ್ಕೆ ಹೋಗಿದ್ದಾಗ ಯಾರನ್ನೋ ಭೇಟಿಯಾಗೋದಿಕ್ಕೆ ಒಂದು ಅಪಾರ್ಟ್ಮೆಂಟ್ ಒಳಗೆ ಹೋಗ್ತಿದ್ದೆ. ಸ್ವಲ್ಪ ಕುಳ್ಳಗೆ ಇದ್ದ ಒಬ್ಬರು ಮಹಿಳೆ, ಸುಮಾರು ಎಪ್ಪತ್ತೈದು ವರ್ಷ ಇರಬಹುದು, ಮುಖದಲ್ಲಿ ದೊಡ್ಡ ಮುಗುಳ್ನಗು ಇಟ್ಕೊಂಡು ಪರಿಚಯದವರೇನೋ ಅನ್ನೋ ಹಾಗೆ ಬಂದು, ಓ ಹೇಗಿದ್ದೀರಾ ಅಂದರು. ನಾನು ಹಾ ನಾನು ಚೆನ್ನಾಗಿದ್ದೀನಿ ಅಂದೆ. ಸಾಮಾನ್ಯವಾಗಿ ನಾನು ಯಾರ ಮುಖಾನೂ ಮರೆಯಲ್ಲ, ಆದರೆ ಮೈಸೂರನ್ನು ಬಿಟ್ಟು ತುಂಬ ವರ್ಷಗಳಾಗಿತ್ತು, ಯಾರಿವರು ಗೊತ್ತಿರೋರ ಅಂತ ಯೋಚಿಸಿದೆ. ಗೊತ್ತಾಗ್ಲಿಲ್ಲ. ನಮಸ್ಕಾರ ಮಾಡಿ ಮೇಲೆ ಹೋದೆ. ನಂತರ ಕೆಳಗೆ ಬರ್ತಿರುವಾಗ ಆ ಅಪಾರ್ಟ್ಮೆಂಟ್ನಲ್ಲಿ ಇದ್ದವರು ನನ್ನ ಜೊತೆ ಬಂದರು. ಅವ್ರ ಜೊತೆ ಬರ್ತಾ ಇದ್ದೆ. ಕಾರಿಡಾರಿಗೆ ಬರ್ತಿದ್ದ ಹಾಗೆ ಮತ್ತೆ ಆ ಮಹಿಳೆ ಅರೆ ಹೇಗಿದ್ದೀರಾ ಅಂತ ಬಂದರು. ಇದೇನು, ಹತ್ತು ನಿಮಿಷದ ಮುಂಚೆ ಅಷ್ಟೇ ಮಾತಾಡಿದ್ರು, ಮತ್ತೆ ಕೇಳ್ತಿದ್ದಾರೆ ಅಂದ್ಕೊಂಡೆ. ಆಗ ಅಲ್ಲಿದ್ದವರು ಹೇಳಿದರು, ಪಾಪ ಅವರಿಗೆ ನೆನಪು ಹೊರಟು ಹೋಗಿದೆ ಅಂತ. ಅವರು ನೆನಪಿಲ್ಲದೆ ಚೆನ್ನಾಗೇ ಇದ್ದ ಹಾಗಿದೆ ಅಂದೆ. ನೆನಪು ಸರಿ ಇರೋರು ತಮಗೆ ಹಿಂಸೆ ಕೊಟ್ಕೊಳ್ತಿದ್ದಾರೆ. ಇವರು ನೆನಪಿನ ಕಾಯಿಲೆ ಜೊತೆ ಚೆನ್ನಾಗೇ ಇದ್ರು. ಅಲ್ಝೈಮರ್ ಜೊತೆ ಒಳ್ಳೆ ನಂಟು ಬೆಳಿಬಹುದು. ಹಲೋ, ಅಲ್ಝೈಮರ್ ಕಾಯಿಲೆ ಬಗ್ಗೆ ಹೇಳ್ತಿದ್ದೀನಿ. ಈಗ ನೋಡಿ, ನಿಮಗೆ ಮರೆತು ಹೋಗ್ತಿದ್ರೆ ಯಾರನ್ನೂ ಕ್ಷಮಿಸಬೇಕಿಲ್ಲ. ನೀವು ಮರೆಯೋದು ಅಂದಾಗ ಮೂಲಭೂತವಾಗಿ ನೆನಪಿನ ಕಾಯಿಲೆನ ಆಹ್ವಾನಿಸ್ತಾ ಇದ್ದೀರಿ. ಬರಲೂಬಹುದು. ಇವನ್ನೆಲ್ಲ ಬಯಸಬೇಡಿ. ಹಲೋ, ಇದನ್ನು ಮರಿಬೇಕು ಅದನ್ನು ಮರಿಬೇಕು ಅಂತಿದ್ರೆ ಹಾಗೆ ಆಗಬಹುದು. ಆ ಬಯಕೆ ಈಡೇರಲೂಬಹುದು. ಏನನ್ನು ಯಾಕೆ ಮರಿಬೇಕು? ಮರೆಯೋಕೆ ನೋಡೋದು ಯಾಕಂದ್ರೆ ನೀವು ನಿಮ್ಮ ಜೀವನವನ್ನೆಲ್ಲ ನಿಮ್ಮ ನೆನಪನ್ನ ನರಳುತ್ತಿದ್ದೀರಿ ಅನ್ನೋ ಸಣ್ಣ ಸಂಗತಿನ ತಿಳಿದಿಲ್ಲ. ನಿಮ್ಮದೇ ನೆನಪನ್ನ ನರಳುತ್ತಿದ್ದೀರಿ. ಈ ನೆನಪನ್ನ ಕಳ್ಕೊಂಡ್ರೆ ಏನಾಗುತ್ತೆ? ಈಗ ನಿನ್ನೆ ಆಶ್ರಮದಲ್ಲಿ ಯಾರೋ ಒಬ್ರು ಕಲ್ಲಿನ ಕಂಬಕ್ಕೆ ಡಿಕ್ಕಿ ಹೊಡೆದ್ರು, ಸರಿನಾ?
ಜೋರಾಗಿ ಓಡಿ ಬಂದು ಡಿಕ್ಕಿಯಾದ್ದು. ಈಗ ನೀವು ಅದನ್ನು ಮರೆತರೆ ಬಹುಶಃ ಪ್ರತಿದಿನ ಡಿಕ್ಕಿ ಹೊಡಿತೀರಿ. ಒಮ್ಮೆ ನೀವು ಕಲ್ಲಿನ ಕಂಬಕ್ಕೆ ಡಿಕ್ಕಿ ಹೊಡೆದ್ರೆ ಅದು ನಿಮ್ಮ ಹಿಂದೆ ಬರ್ತಿಲ್ಲ, ನಿಂತಲ್ಲೇ ಇದೆ. ನೀವು ಅದನ್ನು ಮರೆತರೆ ಪ್ರತಿದಿನ ಮುಖ ಹೊಡ್ಕೊಳ್ತೀರಿ. ಕಲ್ಲಿನ ಕಂಬಕ್ಕೆ ಡಿಕ್ಕಿ ಹೊಡೆದ್ರೆ ಅದನ್ನು ಯಾವತ್ತೂ ಮರಿಬಾರ್ದು. ಅದು ನಿಜಕ್ಕೂ ಕಲ್ಲಿನ ಕಂಬನೇ ಆಗಿರಲಿ ಅಥವಾ ನಿಮ್ಮ ಅತ್ತೆ ಆಗಿರಲಿ, ಏನೇ ಆಗಿರಲಿ. ನೋಡಿ, ಅತ್ತೆ ನಿಮ್ಮ ಹಿಂದೆ ಬರ್ತಿಲ್ಲ. ನಿಮ್ಮ ಗಂಡ ಹುಟ್ಟಿದಾಗ ಎಲ್ಲಿ ನಿಂತಿದ್ರೋ ಅವರು ಇನ್ನೂ ಅಲ್ಲೇ ನಿಂತಿದ್ದಾರೆ. ಹಲೋ, ಅದೇ ಜಾಗದಲ್ಲಿದ್ದಾರೆ. ಮಧ್ಯೆ ಇದ್ದಾರೆ ಅಂತ ನೀವಂದುಕೊಂಡ್ರಿ, ಇಲ್ಲ, ಅಲ್ಲೇ ನಿಂತಿದ್ದಾರೆ. ನನ್ನ ಮಗ, ನನ್ನ ಮಗ, ನನ್ನ ಮಗ, ಸರಿನಾ? ನಿಮ್ಮ ಹಿಂದೆ ಬರ್ತಿಲ್ಲ, ನೀವು ಡಿಕ್ಕಿ ಹೊಡಿತಿದ್ದೀರಿ. ಹಾಗಾಗಿ ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ನೀವದನ್ನು ಮರೆತರೆ ಮತ್ತೆ ಮತ್ತೆ ಅದನ್ನೇ ಮಾಡ್ಕೋತೀರಿ. ಹಾಗಾಗಿ ಜೀವನದಲ್ಲಿ ಯಾವ ವಿಷಯನೂ ಮರಿಬೇಡಿ. ಅದರಲ್ಲೂ ಅಹಿತವಾದದ್ದು ಆಗಿದ್ರೆ ನೀವು ಅದನ್ನು ಮರೀಲೇಬಾರದು. ಆದರೆ ಅದನ್ನು ಎದೆಗುದಿ ಮಾಡ್ಕೋತಿದ್ದೀರಿ. ನೆನಪು ನಿಮ್ಮ ಬಳಕೆಗೆ ಅಂತ ಇರೋದು, ಆದರೆ ಕ್ಷೋಭೆ ಆಗಿದೆ. ಅದೀಗ ಇನ್ನೂ ಹೆಚ್ಚು ಹೆಚ್ಚು ಬೆಳೆದು ನಿಮ್ಮೊಳಗೆಲ್ಲ ಹರಡಿ ಕಹಿಯನ್ನು ಉಂಟು ಮಾಡುತ್ತೆ. ಇಲ್ಲ, ನೆನಪು ಅಥವಾ ಮೆಮೊರಿನ ಚಿಪ್ಗೆ ಹಾಕಿ ಸಂಗ್ರಹಿಸಿಡಬೇಕು. ಪೆನ್ಡ್ರೈವ್ ಕೂಡ ಅಲ್ಲ, ಸಣ್ಣ ಚಿಪ್. ಆದರೆ ಇಲ್ಲಿನ ಕಾರ್ಯವಿಧಾನ ಎಷ್ಟು ವ್ಯವಸ್ಥಿತವಾಗಿದೆ ಅಂದರೆ ಅದು ಚಿಪ್ ಕೂಡ ಅಲ್ಲ, ಸುಮ್ಮನೆ ಒಂದು ಕಡೆ ಒಂದು ಸಣ್ಣ ಕೆಮಿಸ್ಟ್ರಿ ಹಿಡಿದಿಟ್ಟಿರುತ್ತೆ, ಅದಲ್ಲಿ ಇರಲಿ. ಅದನ್ನು ಕ್ಷೋಭೆ ಮಾಡಿಕೊಂಡ್ರೆ ನಿಮ್ಮನ್ನು ಖಂಡಿತ ಹಾಳು ಮಾಡುತ್ತೆ, ಬೇರೆ ಬೇರೆ ರೀತಿಯಲ್ಲಿ ವಿಷ ಉಣಿಸುತ್ತೆ. ನಿಮ್ಮ ನೆನಪನ್ನು ಹೇಗಿಟ್ಕೋಬೇಕು ಗೊತ್ತಿಲ್ಲ, ಅದಕ್ಕೆ ಮರೆಯೋಣ ಅಂತ ಯೋಚಿಸ್ತೀರಿ. ಈಗ ಒಂದು ವೇಳೆ ನೆನಪಿನ ಕಾಯಿಲೆ ಬಂತು ಅಂದ್ಕೊಳ್ಳಿ, ಆಗ ಖುಷಿಯಾಗುತ್ತಾ? ಎಲ್ಲ ಕಹಿಯನ್ನು ಮರೆತೆ ಅಂತ? ಜೀವನಕ್ಕೆ ಮರೆಯೋದು ಒಂದು ಉತ್ತರವಾಗಿದ್ರೆ ನಿಮ್ಮ ನೆನಪನ್ನ ಹಿಡಿದಿಟ್ಟುಕೊಂಡಿರೋ ಮೆದುಳಿನ ಆ ಭಾಗನೇ ತೆಗೆದು ಬಿಡೋಣ, ಏನೂ ನೆನಪಿರಲ್ಲ. ಹೀಗಿರಬಹುದು. ನಿನ್ನೆ ಏನಾಗಿತ್ತು ಅನ್ನೋದು ಪ್ರಭಾವಿಸಲ್ಲ. ಅದ ಬೇಕಿರೋದು. ನೀವು ಹಾಗಾದರೆ ವಿಕಲಾಂಗರು ಅಂತೀವಿ, ಆತ್ಮಜ್ಞಾನಿ ಅನ್ನಲ್ಲ. ಜೀವಮಾನಗಳ ನೆನಪುಗಳು ನಿಮ್ಮೊಂದಿಗೆ ಇರುತ್ತವೆ. ಒಂದು ಜನ್ಮದ್ದಲ್ಲ, ಹಲವು ಜೀವಮಾನಗಳದ್ದು. ಇದರಲ್ಲಿ ಅನೇಕ ಅಹಿತಕರ ನೆನಪುಗಳಿರುತ್ತವೆ, ಅನೇಕ. ಆದರೆ ಅಹಿತಕರ ಸಂಗತಿಗಳಾದಾಗ ವಿವೇಕಿಯಾಗ್ತಿರೋ ಘಾಸಿಗೊಳಗಾಗ್ತಿರೋ ಅನ್ನೋದು ನಿಮ್ಮ ಆಯ್ಕೆ.
ಘಾಸಿಗೊಳಗಾಗೋ ಆಯ್ಕೆ ಮಾಡಿ, ಆಮೇಲೆ ಆ ಗಾಯನ ಮರೆಯೋಕೆ ನೋಡ್ತೀರಿ. ಈಗ ನೋಡಿ, ಯಾವುದನ್ನ ನೆನಪಿಟ್ಕೊಳ್ಳೋಕೆ ನೋಡ್ತೀರೋ ಅದನ್ನು ನೆನಪಿಟ್ಕೊಳ್ಳೋಕ್ಕಾಗಲ್ಲ, ಯಾವುದನ್ನು ಮರೆಯೋಕೆ ನೋಡ್ತೀರೋ ಅದನ್ನು ಮರೆಯೋಕ್ಕಾಗಲ್ಲ ಅಲ್ವಾ? ಹಲೋ, ಏನನ್ನೋ ಮರೆಯೋಕೆ ನೋಡಿದರೆ ಅದು ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ಏನನ್ನೋ ನೆನ್ಪಿಟ್ಕೊಳ್ಳೋಕೆ ನೋಡಿ, ಎರಡು ನಿಮಿಷದಲ್ಲಿ ಮರೆತು ಹೋಗಿರುತ್ತೆ. ನಾನು ಹೇಳ್ತಿರೋದು, ನೀವಿದನ್ನು ಸರಿಯಾಗಿ ಸಂಘಟಿಸಿಲ್ಲ, ನಿಮ್ಮ ಕಂಪ್ಯೂಟರ್ನ ಸರಿಯಾಗಿ ಪ್ರೋಗ್ರಾಮ್ ಮಾಡಿಕೊಂಡಿಲ್ಲ. ನೀವು ನೆನ್ಪಿಟ್ಕೊಂಡ್ರೆ ಅದು ಮರೆಯುತ್ತೆ, ಮರಿಬೇಕು ಅಂದರೆ ಯಾವಾಗಲೂ ನೆನ್ಪಿಟ್ಕೊಂಡಿರುತ್ತೆ. ಕನಸಲ್ಲೂ ಅದೇ ಜನರು ಬರ್ತಾರೆ, ಇವರನ್ನ ನೋಡಿ ನಾನು ಇವರ ಮುಖಾನ ಮರಿಬೇಕು ಅನ್ನಿ. ಎಲ್ಲಿ ನೋಡಿದ್ರೂ ಇದೇ ಮುಖ ಕಾಣುತ್ತೆ, ಮರದಲ್ಲೂ ಕಾಣುತ್ತೆ, ಆಕಾಶದಲ್ಲೂ ಕಾಣುತ್ತೆ. ಮನಸ್ಸಿನ ಸ್ವಭಾವ ಇದು. ನೀವು ನಿಮ್ಮ ಬಗ್ಗೆ ಒಂದೇ ಒಂದು ವಿಷಯನೂ ಅರ್ಥ ಮಾಡ್ಕೊಳ್ದೆ ಜೀವನದಲ್ಲಿ ಎಡವುತ್ತಾ ಸಾಗ್ತೀರಿ. ಅದು ಸಮಸ್ಯೆ. ಸಮಸ್ಯೆ ಜೀವನದ ಪರಿಸ್ಥಿತಿಗಳಲ್ಲಿ ಇಲ್ಲ. ಸಮಸ್ಯೆ ಏನಂದ್ರೆ, ಮೂಲಭೂತವಾದ ಯೂಸರ್ಸ್ ಮ್ಯಾನ್ಯುಯಲ್ನ ಕೂಡ ಓದದೆ ಜೀವನ ನಡೆಸೋಕೆ ನೋಡ್ತೀರಿ. ಅದಕ್ಕೆ ಬೆಲೆ ತೆರಬೇಕು. ನೀವು ಬೆಲೆ ತೆರಲಿಲ್ಲ ಅಂದರೆ ನನಗೆ ನಿರಾಶೆ ಆಗುತ್ತೆ. ಯಾಕಂದರೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿಯೋಕೆ ಜೀವಮಾನಗಳೇ ಬೇಕಾಯಿತು. ಏನನ್ನೂ ತಿಳ್ಕೊಳ್ದೆ ನೀವು ನನ್ನ ಥರಾನೇ ಬದುಕಿದ್ರೆ ನನಗೆ ತುಂಬ ನಿರಾಶೆ ಆಗುತ್ತೆ. ಅದು ಅನ್ಯಾಯ ಅಂದ್ಕೋತೀನಿ. ಹಲೋ, ಹೌದಾ ಅಲ್ವಾ? ನೀವು ಗುರಿ ತಲುಪೋಕೆ ಶ್ರಮ ಹಾಕ್ತೀರಿ, ಯಾರನ್ನೋ ಸುಮ್ಮನೆ ದೂಡಿದ್ರೆ ನಿಮಗದು ಅನ್ಯಾಯ ಅನ್ಸಲ್ವಾ? ಇದು ಹಾಗೆ. ಈಗ ಒಂದೇನಂದ್ರೆ, ನೀವು ಮರೆಯೋದು ಬೇಕಿಲ್ಲ, ಎಲ್ಲನೂ ನೆನ್ಪಿಟ್ಕೊಳ್ಳಿ. ಇನ್ನೊಂದು ಕ್ಷಮಿಸೋದು. ಮೊದಲನೇದಾಗಿ ನೀವು ಈ ವ್ಯಕ್ತಿ ಘೋರವಾದದ್ದೇನೋ ಮಾಡಿದ್ದಾರೆ ಅಂದ್ಕೋತೀರಿ, ಆಮೇಲೆ ಕ್ಷಮಿಸೋಕೆ ನೋಡ್ತೀರಿ. ಅವರನ್ನು ಹಾಗೆ ದೂಷಿಸದೇ ಇದ್ರೆ ಕ್ಷಮಿಸೋ ಅಗತ್ಯ ಯಾಕಿರತ್ತೆ? ಹಲೋ, ಜನರು ಹೇಗಿದ್ದಾರೋ ಹಾಗೆ ಸ್ವೀಕರಿಸಿದ್ರೆ, ಬೇರೆ ಬೇರೆ ಜನರು ಬೇರೆ ಬೇರೆ ರೀತಿ ಇರ್ತಾರೆ. ಅವರು ಈಗ ಹೇಗಿದ್ದಾರೋ ಹಾಗೆ ಅವರನ್ನು ಸ್ವೀಕರಿಸಿದ್ರೆ ಅದಕ್ಕೆ ತಕ್ಕನಾಗಿ ನಿಭಾಯಿಸೋದನ್ನು ಕಲಿತೀರಿ. ತುಂಬ ಒಳ್ಳೆ ಜನರ ಜೊತೆ ಮಾತ್ರ ಕೆಲಸ ಮಾಡ್ತಾ ಬದುಕಬೇಕು ಅಂದ್ಕೊಂಡ್ರೆ, ನನ್ನ ಮಾತು ಕೇಳಿ, ಇಲ್ಲಿ ಯೋಗ ಕೇಂದ್ರದಲ್ಲೂ ಆಗ್ತಿರತ್ತೆ. ಹಲವು ಸ್ವಯಂ ಸೇವಕರು ದಿನಾಲು ಯಾರೋ ಬಂದು ಹೇಳ್ತಿರ್ತಾರೆ, ಅವರು ತುಂಬ ಘೋರ, ಇವರ ಜೊತೆ ಕೆಲಸ ಮಾಡೋಕ್ಕಾಗಲ್ಲ, ಇವರು ಹೀಗೆ ಅವರು ಹಾಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ. ನಾನಂತೀನಿ, ನೋಡಿ, ಜಗತ್ತಲ್ಲಿ ಬರೀ ಘೋರ ಜನರೇ ಇರೋದು. ಈ ಥರ ಈ ಥರ ಈ ಥರ ಬರೀ ಈ ಥರದ ಘೋರ ಜನರೇ. ನೀವು ಮಾಡ್ತಿರೋದು ಮಹತ್ವವಾದದ್ದು ಅನ್ನಿಸಿದ್ರೆ ಈ ಥರದ ಘೋರ ಜನರೊಂದಿಗೆ ಕೆಲಸ ಮಾಡಬೇಕು. ನೀವು ಆದರ್ಶ ವ್ಯಕ್ತಿಗಳ ಜೊತೆ ಕೆಲಸ ಮಾಡಬೇಕಂದ್ರೆ ಇವತ್ತೇ ಸ್ವರ್ಗಕ್ಕೆ ಹೋಗಬೇಕು.
ಆದರ್ಶ ಜನರು ಸಾಮಾನ್ಯವಾಗಿ ಆದರ್ಶ ಜನರೆಲ್ಲ ಸತ್ತು ಹೋಗಿರೋರೆ ಅಲ್ವಾ? ಗಮನಿಸಿದ್ದೀರಾ? ನಿಮಗಿದು ಆಗಿದೆಯಾ? ನಿಮಗೆ ಯಾರ ಜೊತೆ ತುಂಬ ಸಮಸ್ಯೆ ಇತ್ತೋ ಅವರು ಸತ್ತ ಕೂಡಲೇ ಓ ಎಷ್ಟು ಅದ್ಭುತ ವ್ಯಕ್ತಿ ಅಂತೀರಿ. ಸತ್ತವರು ಯಾವಾಗಲೂ ಅದ್ಭುತಾನೇ. ಬದುಕಿರೋರಲ್ಲಿ ಎಲ್ಲ ಥರದ್ದು ಮಿಕ್ಸ್ ಇರುತ್ತೆ. ಅದರಲ್ಲಿ ಯಾವುದನ್ನು ತಗೋತೀರಿ, ಅತ್ಯುತ್ತಮವಾಗಿಸ್ಕೋತೀರಿ ಅನ್ನೋದೇ ಜೀವನದ ಒಂದು ದೊಡ್ಡ ಸವಾಲು.